ಚನ್ವೀರ್ ಇವ್ರಿಗೂ ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಅಧಿಕಾರಿಗಳು ಆಗಮಿಸಿದ್ದಾರೆ, ಅವ್ರಿಗೂ ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಮಹಾನಗರ ಪಾಲಿಕೆಯ
ಸರ್, ಲಾಸ್ಟ್ ಮೀಟಿಂಗ್ ಅಜೆಂಡಾ ಏನಿದೆ ಕೊಡಿ ಸರ್. ಯಾರಿಗೆ ಕೊಟ್ಟಿದ್ದೀವಿ? ಯಾರಿಗೂ?
ಅಭಿವೃದ್ಧಿಪಡಿಸುವ ಗುರಿಯಂತೆ ಆತ್ಮನಿರ್ಭರ ಯೋಜನೆ ಸಾಲ ವಿತರಿಸಲು ಕ್ರಮ ಕೈಗೊಳ್ಳಲಾಗಿದೆ ಹಾಗೂ ಸಾಲ ಪಡೆದಿರುವ ವ್ಯಾಪಾರಸ್ಥರನ್ನು ಟಿವಿಸಿ ಸಮಿತಿ ಸದಸ್ಯರ ಸಹಕಾರದೊಂದಿಗೆ ಎನ್ಜಿಒ ಸಂಸ್ಥೆ ಮೂಲಕ ಸಮೀಕ್ಷೆ ಮಾಡುವ ಬಗ್ಗೆ ಸಭೆಯು ಚರ್ಚಿಸಿ ಅನುಮೋದನೆ ನೀಡಿದ ವಿಚಾರ. ಎರಡನೇದು ಸಭೆ ಎರಡನೇದು ಸ್ಮಾರ್ಟ್ ಸಾರ್ವಜನಿಕ ತೊಂದರೆ ಆಗದಂತೆ ಮತ್ತು ಸಂಚಾರ ನಿಯಮಗಳನ್ನು ಪಾಲಿಸದೇ ಇರುವುದು ಕಂಡುಬಂದಿರುತ್ತದೆ. ಆದ್ದರಿಂದ ಟಿವಿಸಿ ಸಮಿತಿ ಎಲ್ಲ ಸದಸ್ಯರು ಪಾಲಿಕೆಯೊಂದಿಗೆ ಸೇರಿ ಅಂಥ ವ್ಯಾಪಾರಿಗಳಿಗೆ ತಿಳುವಳಿಕೆಯನ್ನು ನೀಡಿ ತೆರವುಗೊಳಿಸಲು ಸಹಕರಿಸಬೇಕು. ವಿಶೇಷ ಸಂಖ್ಯೆ 5, ಎಫ್ಎಸ್ಎಸ್ಎ ತರಬೇತಿ ಪಡೆದಿರುವ ಬೀದಿ ವ್ಯಾಪಾರಸ್ಥರ ಆಹಾರದ ಗುಣಮಟ್ಟದ ಬಗ್ಗೆ ಪ್ಲಾಸ್ಟಿಕ್ ನಿರ್ಮೂಲನೆ ಸಂಬಂಧ ತರಬೇತಿ ನೀಡಲು ಸಭೆಯ ಚರ್ಚಿಸುವ ವಿಚಾರ. ಈ ಬಗ್ಗೆ ಚರ್ಚಿಸಿ ತೀರ್ಮಾನ ಎಫ್ಎಸ್ಸಿ ತರಬೇತಿ ಪಡೆದಿರುವ ವ್ಯಾಪಾರಿಗಳಿಗೆ ತರಬೇತಿ ನೀಡಬಹುದೆಂದು ಹಾಗೂ ಆರೋಗ್ಯ ತಪಾಸಣೆ ಮಾಡಿಸಬೇಕೆಂದು ಟಿವಿಸಿ ಸದಸ್ಯರು ಕೋರಿರುವುದನ್ನು ಒಪ್ಪಲಾಯಿತು. ವಿಷಯ ಸಂಖ್ಯೆ 6, ಖಾಸಗಿ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಿಂದ ನಿರ್ಮಾಣವಾದ ಸ್ಥಳಗಳಿಗೆ 100 ಮೀಟರ್ ಸುತ್ತಳತೆಯಲ್ಲಿ ವ್ಯಾಪಾರ ಮಾಡುತ್ತಿರುವ ವ್ಯಾಪಾರಸ್ಥರನ್ನು ಗುರುತಿಸಿದ್ದು ಪುನಃ ಛಾಯಾಚಿತ್ರದೊಂದಿಗೆ ಸಮೀಕ್ಷೆ ಮಾಡಲು ಸಭೆ ಚರ್ಚಿಸುವ ವಿಚಾರ. ತೀರ್ಮಾನ, ಖಾಸಗಿ ಬಸ್ ಸ್ಟ್ಯಾಂಡ್ ಸುತ್ತಮುತ್ತಲಿನ ವ್ಯಾಪಾರಸ್ಥರನ್ನು ಮತ್ತೊಮ್ಮೆ ಪುನಃ ಛಾಯಾಚಿತ್ರದೊಂದಿಗೆ ಸಮೀಕ್ಷೆ ಮಾಡಲು ದಿನಾಂಕ 1/6/23ರಂದು ದರಪಟ್ಟಿ ಕರೆದು ದಿನಾಂಕ 16/6/20.
ಆಗುತ್ತೆ. ನಾನು ಈಗಲೂ ಹೇಳ್ತೀಯ ನೋಡಿ, ಒಂದು ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರ ಫೀಲ್ಡ್ ಅಲ್ಲಿ ಒಂದ್ ಎರಡು ಆದ್ರೂ ನಾವು
ಲಾಸ್ಟ್ ಟೈಮ್ ವನಿತಾ ಬಜಾರ್ ಇದಕ್ಕೆ ಕನ್ಸಲ್ಟೆನ್ಸಿ ಕೊಟ್ಟು ಡಿಪಿಆರ್.
ನಾವು ಈಗ ದುಡ್ಡು ರಿಲೀಸ್ ಆಗ್ತಾ ಇದೆ. ಡಿಪಿಆರ್ ಇಮಿಡಿಯೇಟ್ ರಿಲೀಸ್ ಆಗುತ್ತೆ.
ಡಿಪಿಆರ್ ಮಾಡಬೇಕು. ಲಾಸ್ಟ್ ಟೈಮ್ ಕನ್ಸಲ್ಟೆನ್ಸಿ ಅವ್ರಿಗೆ ಕೊಟ್ಟು ಮಾಡಿಸಿದ್ವಿ.
DPR easy ಮಾಡ್ಬೋದು ಕಾಂಪೋನೆಂಟ್ಸ್.
ನಾವು ಒಳಗಡೆ ಹೋಗ್ತೀವಿ ಅಂತ ಈ ತರ ಅವರಲ್ಲೇನೆ ಗೊಂದಲ ಇರೋದ್ರಿಂದ ಕಮಿಷನರ್, ಹಿಂದಿನ ಕಮಿಷನರ್ ಏನ್ ಮಾಡಿದ್ರು, ಪ್ರತಿ 15 ದಿವಸಕ್ಕೊಂದ್ಸಲ ಅಟೆಂಡೆನ್ಸ್ ಅನ್ನ ಮಾಡಿ ಒಂದು 5 ತಿಂಗಳು ಅವ್ರಿಗೆ ಅವಕಾಶ ಕೊಡೋಣ, ಏಕ್ದಮ್ ಕ್ಯಾನ್ಸಲ್ ಮಾಡೋದು ಬೇಡ ಅಂದ್ಬಿಟ್ಟು 5 ತಿಂಗಳಿಂದ ಈಗಾಗ್ಲೇನೆ 15 ದಿವಸಕ್ಕೊಂದ್ಸಲ ಬಂದು ಅಟೆಂಡೆನ್ಸ್ ಗಳನ್ನ ಮಾಡ್ತಾ ಇದ್ದಾರೆ. ಅಟೆಂಡೆನ್ಸ್ ಅಲ್ಲಿ ಯಾರು ರೆಗ್ಯುಲರ್ ಇದ್ದಾರೆ ಇಲ್ಲ ತಿಳ್ಕೊಂಡು ಒಂದು ಲೈನ್ ಅಲ್ಲಿ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡೋದಿಕ್ಕೆ ಅಂತ ಹೇಳಿ ಮಾಡಿದ್ರು. ನೀವು ಯಾರು ಕೂಡ ಹೊರಗಡೆ ಒಳಗ್ ಹೋಗ್ಲೇ ಇಲ್ಲ ಅಂದ್ರೆ ಕೊಡಕ್ಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನೊಂದು
ಅಲ್ಲಿ ಏನು ಸಂತೆ ಮಳಿಗೆ ರೆಡಿ ಆಯ್ತೋ ಅದನ್ನ ಕಾರ್ಯರೂಪಕ್ಕೆ ತರಲಿ ಅಂತ ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ, ಅಣ್ಣಾ ಹಜಾರೆ ಹೋರಾಟ ಸಮಿತಿ ಜಾರಿ ಬರಲಿ ಅಂತ ಹೋರಾಟ ಮಾಡಿದ್ರು. ಟೌನ್ ವೆಂಡಿಂಗ್ ಕಮಿಟಿಯಲ್ಲೂ ಆಲ್ಮೋಸ್ಟ್ ಅನ್ನ ನಿಜವಾದ ಫಲಾನುಭವಿಗಳಿಗೆ ದೊರಕಿಸ್ಬೇಕು ಅಂತ ಸರ್ವೆ ಮಾಡ್ಸೋಕ್ಕೆ ಪ್ರಯತ್ನ ಪಟ್ವಿ. ಅದರಲ್ಲಿ ಹಣ್ಣಿನ ವ್ಯಾಪಾರಿಗಳು, ಆಮೇಲೆ ಹೂವಿನ ವ್ಯಾಪಾರಿಗಳು, ಹಾಗೆ ಸೊಪ್ಪಿನ ವ್ಯಾಪಾರ, ಒಟ್ಟು 4 ವರ್ಗದವ್ರನ್ನ ಗುರುತಿಸಿದ್ರು. ಇವ್ರನ್ನ ಕೊಡ್ತಾರಂತೇಳಿ ಆ ಟೌನ್ ವೆಂಡಿಂಗ್ ಕಮಿಟಿಯನ್ನ ನಾವು ಹೇಳಿದ್ವಿ, ಯಾರ್ಯಾರನ್ನ ನೀವು ಅವ್ರಿಗೆ ಕೊಟ್ಟಿದ್ದೀರೋ ಅವರನ್ನ ಇಲ್ಲಿ ಡಿಸ್ಪ್ಲೇ ಹಾಕ್ಬಿಟ್ಟು ನಿಜವಾದ ಫಲಾನುಭವಿಗಳನ್ನ ಅಂತ ಹಾಕಿದ್ರು. ಅದು ಹಾಕ್ಲಿಲ್ಲ. ಆಲ್ಮೋಸ್ಟ್ ಅದು ಉದ್ಘಾಟನೆ ಸಂದರ್ಭದಲ್ಲೂ ಟೌನ್ ವೆಂಡಿಂಗ್ ಕಮಿಟಿಯವ್ರನ್ನ ಕರೀಲೇ ಇಲ್ಲ ಅದು, ಸರಿನಾ? ಅದ್ರ ಬಗ್ಗೆ ಈ ರೀತಿ ಆಗಬಾರ್ದು ಅನ್ನೋದು ನಾವು ಹಿಂದಿನ ಆಯುಕ್ತರಿಗೆ ನಾವು ಅದನ್ನು ಮನವಿ ಕೊಟ್ವಿ. ಈಗ ಯಾರು ಡಿಸ್ಪ್ಲೇ ಮಾಡಿ ಅದು ನಿಜವಾದ ಫಲಾನುಭವಿಗಳು ಸಿಗ್ಲಿ ಅಂತ ಅಲ್ಲಿ ನಿಜವಾದ ಫಲಾನುಭವಿಗಳಿಗೆ ಬಿಟ್ಟು ಇನ್ನು ಉಳಿದವ್ರು ಎಲ್ಲರೂ ಸಿಕ್ಕ್ಯಾರ. 7-8 ಜನ ಏನೋ ಮಾತ್ರ ಇದೆ. ಸುಮಾರು ಸರಿ ನಾವು ಹೋಗಿ ಬಂದಿದ್ದೀವಿ, 7-8 ಜನ ಮಾತ್ರ ಇದ್ದಾರೆ,
ಹಾಗಿದ್ರೆ ಲಕ್ಷ್ಮೀ ಟಾಕೀಸ್ ಹತ್ರ ಇರೋ ನಿಜವಾದ ಫಲಾನುಭವಿಗಳು ಅಲ್ವಮ್ಮ? ನೀವು 7 ಬಿಟ್ಟು ಬೇರೆಯವರು ಅಲ್ವಾ?
ಸರಿನಾ? ಅದನ್ನ ನೀವು ಅದನ್ನ ಸೂಕ್ತವಾಗಿ ಅಲ್ಲ, 7 ಜನ ಮಾತ್ರ ಅಲ್ಲಿ ಕೂರ್ತಾ ಇರೋದು, ನಿಜವಾಗ್ಲೂ ಈಗ ಕೂತಿರೋದು ಆದ್ರೆ ಬರ್ತಿದ್ರು ಆಲ್ಮೋಸ್ಟು,
ಅವ್ರು ಬೇರೆ ತರ ಮಾತಾಡ್ತಿದ್ದಾರೆ. ನೀವು 7 ಜನ ಮಾತ್ರ ಫಲಾನುಭವಿಗಳು ಅಂತ ಹೇಳ್ತಿದ್ದಾರೆ. ಇಲ್ಲಣ್ಣ, ಎಲ್ಲರೂ 70 ಜನನು ಇದ್ದಾರೆ, ಅಲ್ಲೇ ಇದ್ದಾರೆ, ಸುತ್ತಮುತ್ತ ಬರ್ತಿಲ್ಲ. ಇವರಾದ್ರೂ ಹತ್ರ ತನಕ ಕೂತಿದ್ದಾರೆ, ಅವ್ರು ಸ್ವಲ್ಪ ದೂರ ದೂರದಲ್ಲಿ ಕೂತಿದ್ದಾರೆ.
ಸರಿನಾ?
ಈಗ ಸೋಮವಾರ ಮೇಡಮ್ TVC ಸಮಿತಿಯವ್ರನ್ನ ಕೆಲವ್ರನ್ನ
ಹಾಗಾಗಿ ಇದನ್ನ madam, ಇದನ್ನ ಏನು ಅದು ಅವ್ರಿಗೆ ಕೊಟ್ಟಿದ್ದೀರೋ
TVC ಸಮಿತಿಯವರು ಮತ್ತೆ ಮೇಡಮ್ ನಾವು
ಮೇಡಮ್, ಈಗ ಏನು ಇದ್ರ ಪ್ರಕಾರವಾಗಿ ಕೊಟ್ಟಿದ್ದೀರೋ ಅಲ್ಲಿರೋರು ಸ್ಥಳೀಯರನ್ನ ಮತ್ತಿನ್ನೊಂದ್ಸರಿ ಗಣನೆ ತಗೊಂಡು ಅವ್ರ ಸಮ್ಮುಖದಲ್ಲಿ ಈ ಕೊಟ್ಟಿರೋರನ್ನೆಲ್ಲ ರದ್ದು ಮಾಡಿ ಅವ್ರು ಎಲ್ಲಿ ವ್ಯಾಪಾರ ಮಾಡ್ತಾರೋ ಇನ್ನೊಂದ್ಸರಿ ಸಮೀಕ್ಷೆ ಮಾಡಿ ನಿಜವಾದ ಫಲಾನುಭವಿಗಳಿಗೆ ಕೊಡಬೇಕು. ಅಲ್ಲಿ ಆ ತಿಂಡಿ ಗಾಡಿಯವರು ಗುಜರಿಗೆ ಹೋಗುವಂತ ಮೇಡಮ್, ತಿಂಡಿ ಗಾಡಿಯವರು ಗುಜರಿಗೆ ಹೋಗುವಂತ ಗಾಡಿಗಳನ್ನ ಇಟ್ಕೊಂಡ್ ಬರ್ತಾರೆ.
ನಿಜವಾದ ಫಲಾನುಭವಿಗಳೇ ಇರೋದು, ಸರ್ವೆ ಮಾಡೋ ಅವಶ್ಯಕತೆ ಇಲ್ಲ, ಇವರನ್ನ ಒಳಗ್ ಕಳಿಸ್ಬೇಕಷ್ಟೇ.
2, 5,000, 10,000 ರೂಪಾಯಿ ಅದನ್ನ ಮೊಬೈಲ್ ಗಾಡಿ ಹಂಗೆ ಮಾಡ್ತಾರೆ. ಆ 4 ವೀಲರ್ ಬಂದ್ರೆ BPL card ರದ್ದು ಮಾಡ್ತೀನಿ ಅಂತಾರೆ. ಕೆಲವು ಜನ ಬೋರ್ವೆಲ್ JCB ಇಟ್ಕೊಂಡವ್ರದ್ದು ಇಂಥವ್ರಿಗೆಲ್ಲ ID card ಕೊಟ್ಟಿದ್ದೀನಿ ಅಂತ ನಮ್ಮ ಹತ್ರ ಮನವಿ ಕೊಡ್ತಾರೆ. ಅದು ID card ಕೊಟ್ಟಿರೋದು ಬಿಟ್ಟಿರೋದು ಇಲ್ಲಿದೆ, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಇದು ನಿಜವಾದ ಫಲಾನುಭವಿಗಳಿಗೆ ದೊರಕಿಸಬೇಕು ಅಂತ ನಾವು ಟೌನ್ ವೆಂಡಿಂಗ್ ಕಮಿಟಿಯವ್ರು ಹೇಳ್ತೀವಿ. ಈಗ ಏನ್ ಕೊಟ್ಟಿದ್ದಾರೋ ಅಲ್ಲಿಯ ಸ್ಥಳೀಯರಿಗೆ ಇನ್ನೊಂದು ಸರಿ ಅವರ ಸೂಕ್ತ ದಾಖಲೆಗಳನ್ನು ತೋಡಿ ನಿಜವಾದ ಫಲಾನುಭವಿಗಳನ್ನ, ಆರ್ಥಿಕ ದುರ್ಬಲರನ್ನ, ಅಂಗವಿಕಲರನ್ನ, ಮಹಿಳೆಯರನ್ನ, ವಿಧವೆಯರನ್ನ, ಏನು ನಮ್ಮ ಬೈಲಾದಲ್ಲಿ ಆಕ್ಟ್ ಪ್ರಕಾರ ಇರುತ್ತೋ ಅವರಿಗೆ ಸ್ಥಳೀಯವಾಗಿ ಸಿಗ್ಬೇಕು.
ಕೆಲವು ಸ್ಪೆಸಿಫಿಕ್ಸ್ ಬ್ಯಾಂಕ್ಸ್ ಫಸ್ಟ್ ಟ್ರೆಂಚಿಂದ ಸೆಕೆಂಡ್ ಟ್ರೆಂಚ್ಗೆ ಅದು ಡಿಸ್ಕಷನ್ ಆಗಿದೆ. ಏನಾಗಿದೆ, ಒಂದು ತಿಂಗಳುಗಟ್ಟಲೆ ಪೆಂಡಿಂಗ್ ಇಟ್ಬಿಟ್ಟು ಆಮೇಲೆ ನಾವು ಕೊಡಲ್ಲ ಅಂತ ಹೇಳ್ತಾರೆ, ರೀಸನ್ಸ್ ಇರಲ್ಲ. ಆಮೇಲೆ ಕೆಲವು ಸ್ಯಾಂಕ್ಷನ್ ಆಗಿರೋದು ನಿನ್ನೆ ಡಿಸ್ಕಸ್ ಆಗಿದೆ, ಮೋರ್ ದ್ಯಾನ್ 200 ಸ್ಯಾಂಕ್ಷನ್ ಆದಮೇಲೆ ಡಿಸ್ಬರ್ಸ್ಮೆಂಟ್ಗೆ ಹೋಗ್ಬೇಕಾಗಿರೋದನ್ನ ರಿಜೆಕ್ಟ್ ಅಂತ ಮಾಡಿದ್ದಾರೆ. ತಮ್ಮ ಗಮನಕ್ಕೆ ನಿನ್ನೆ ನಾವು ಇಂಟರ್ನಲ್ ಮೀಟಿಂಗಲ್ಲಿ ತಂದಿದ್ದೀವಿ. ಅದು ದಯವಿಟ್ಟು ಬ್ಯಾಂಕರ್ಸಿಗೆ ನೀವು ಇನ್ಫಾರ್ಮ್ ಮಾಡಿ.
ಸಹಿತ ನೀವು ಕೊಟ್ಟಿರೋ ಸಣ್ಣ ಮಿತಿನ ಮೀರಿಬಿಟ್ಟು ಶೆಡ್ ಹಾಕೋದು, ದಾರ ಕಟ್ಟೋದು, ಇಲ್ಲ ಒಂದ್ರ ಜೊತೆ ಒಂದು ಬಾಕ್ಸ್ ಜೋಡಿಸೋದು, ಈ ರೀತಿ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಅವು ತೆರವು ಏನಾದ್ರೆ ಒಂದ್ ದಿವಸಕ್ಕಾದ್ರೆ ಯಾವ ಕಾರಣಕ್ಕೂ ಅದು ಕಂಟಿನ್ಯೂಸ್ ಪ್ರೋಸೆಸ್ ಆಗಿರೋ ಒಂದು 15 ದಿವಸ, ಒಂದು ತಿಂಗಳು ಮಾಡಿದ್ರೆ ಆ ವ್ಯಾಪಾರ ಮಾಡೋರಿಗೆ ಅರ್ಥ ಆಗುತ್ತೆ, ನಾ ಕೂತಿರೋ ಜಾಗ ಸರಿಯಲ್ಲ ಅಂತ ಆತನಿಗೆ ಗೊತ್ತಾಗುತ್ತೆ. ಕಂಟಿನ್ಯೂಸ್ ಪ್ರೋಸೆಸ್ ಇದ್ರೆ ಒಂದ್ ದಿವಸ ಮಾಡ್ಬಿಟ್ರೆ ನಾಳೆ ಬರಲ್ಲ ಬಿಡೋರು ಅಂತೇಳಿ ಮತ್ತೆ ನಾಳೆ ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ನೀವು ಕಂಟಿನ್ಯೂಸ್ ಯಾವಾಗ ಮಾಡ್ತೀರಾ ಅವಾಗ ಮಾತ್ರ ಅಲ್ಲಿ ಬಿಡ್ತಾರೆ.
ಸರ್, ಈಗ ಪಾಲಿಕೆಯವ್ರು ಮಾಡ್ತಾರೆ ಸರ್, ನಿಮ್ಮಲ್ಲಿ ಈಗ.
ಸರ್, ಈ ಬಗ್ಗೆ ನಾವು